ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ ಅಗ್ರಿಟೆಕ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ ಬಹು ಬೇಡಿಕೆಯ ಬೆಳೆಯಾಗಿ ಬೆಳೆಯೋ ಅಂಥ ಟೊಮೊಟೊ ಬೆಳೆ ಬಗ್ಗೆ ಇರ್ತದೆ.
ಬರ್ತಾರೆ.
ಯಾಕಪ್ಪ ಅಂತ ಹೇಳಿದ್ರೆ ಟೊಮೊಟೊಗಳ ಬಗ್ಗೆ ವಿಡಿಯೋಗಳು ಹಾಕಿದ್ರೆ ತುಂಬ ಕಿತ್ಕೊಂಡು ಕಿತ್ಕೊಂಡು ಓಡ್ತವೆ. ಬೇರೆ ಬೆಳೆಗಳು ನೋಡಿದ್ರೆ ಅಲ್ಲಿಗೆ ಅಲ್ಲೇ ಟುಸ್ಸು ಪಸ್ಸು ಅಂತ ಇದೆ. ಆದರೆ ಇವತ್ತಿನ ವಿಚಾರದಲ್ಲಿ ಏನಪ್ಪ ಅಂತ ಹೇಳಿದ್ರೆ ಟೊಮೊಟೊನ ಬೆಳೀರಿ ಖಂಡಿತ, ಹಂಗಂತ ಹೇಳ್ಬಿಟ್ಟು ಬೆಳಿತೀನಿ ಅಂತ ಬರೀ ಟೊಮೊಟೊ ಬೆಳೆನೇ ಯಥೇಚ್ಛವಾಗಿ ಬೆಳ್ಕೊಂಡೇ ಇರಬೇಡ್ರಿ, ಬೇರೆ ಬೆಳೆಗಳ ಬಗ್ಗೆನೂ ಒಲವು ಕೊಡಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ ವಿಡಿಯೋ ಮುಖಾಂತರ.
ಬರ್ತಾರೆ.
ಇನ್ನು ಪ್ರಮುಖವಾಗಿ ಟೊಮೊಟೊ ಬೆಳೆಗೆ ಬಂದಾಗ ಮೊದಲಿನಿಂದ ಏನು ಮಾಡಬೇಕು ಏನು ಮಾಡಬಾರ್ದು ಅಂತೆಲ್ಲ ಇವಾಗ ಈ ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಿ. ನೀವು ಒಂದು ಸ್ವಲ್ಪ ಕೇಳ್ತಾ ಹೋಗ್ತಾ ಇರಿ. ಇಂಟ್ರೆಸ್ಟಿಂಗ್ ಇಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಫಸ್ಟೇ ಆಚೆಗೆ ಹೋಗ್ಬಿಡಿ, ಆಮೇಲೆ ವಿಡಿಯೋ ನೋಡಿಬಿಟ್ಟು ಅದು ಇದು ಹೇಳಕ್ಕೆ ಹೋಗಬೇಡಿ. ಈಗ ಪ್ರಮುಖವಾಗಿ ಟೊಮೊಟೊ ಬೆಳೆ ತಗೊಂಡಾಗ ನಾವು ಫಸ್ಟ್ ಒಂದು ಲ್ಯಾಂಡ್ ಪ್ರಿಪ್ರೇಷನ್ನ ಪ್ರಮುಖವಾಗಿ ಗಮನಿಸಬೇಕಾಗಿರುತ್ತೆ. ಲ್ಯಾಂಡ್ ಪ್ರಿಪ್ರೇಷನ್ ಉದ್ದೇಶಕ್ಕೆ ಬಂದಾಗ ಆದಷ್ಟು ನೋಡಿ ನೋಡ್ತಿರ್ಬೋದು, ಈ ಕೆಂಪು ಮಣ್ಣುಗಳಲ್ಲಿ ಸಖತ್ತಾಗಿ ಆಗುತ್ತೆ ಬೆಳೆ. ಕೆಂಪು ಮಣ್ಣಲ್ಲೇ ಬೆಳೆ ಆಗುತ್ತೆ ಅಂತ ನಾನು ಕಡಾಖಂಡಿತವಾಗಿ ಹೇಳೋದಿಲ್ಲ, ಕೆಂಪು ಮಣ್ಣಲ್ಲಿ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಮತ್ತು ಉಳುಮೆ ವಿಚಾರಕ್ಕೆ ಬಂದಾಗ ಯಾವುದೇ ಒಂದು ಪ್ರದೇಶದಲ್ಲಿ ನಾವು ಉಳುಮೆ ಮಾಡುವಾಗ ಗಮನಿಸಬೇಕಾಗಿರೋದು ಒಂದೇ, ಸುಮ್ಮನೆ ರೋಟೋವೇಟ್ರ್ ಹಾಕ್ಬಿಟ್ಟು ಕಲ್ಟಿವೇಟ್ರ್ ಹಾಕ್ಬಿಟ್ಟು ಬೆಳೆನ ಮಾಡಬಾರ್ದು. ಫಸ್ಟು ನಾವೇನಪ್ಪ ಅಂತ ಹೇಳಿದ್ರೆ ಐದನೇಗಳು ಏನಿರ್ತದೆ ಅದನ್ನು ಒಂದು ಅಡ್ಡವಾಗಿ ಒಂದು ಸಾಲು, ಉದ್ದವಾಗಿ ಒಂದು ಸಾಲು, ಎರಡು ಸಾಲು ನಾವು ಉಳುಮೆ ಮಾಡ್ಕೊಬೇಕಾಗುತ್ತೆ. ನೀಟಾಗಿ ಉಳುಮೆ ಮಾಡಿ ಎಂಟೆ ಗಿಂಟೆ ಇದ್ದರೆ ಹದವಾಗಿ ರೋಟೋವೇಷನ್ ಮಾಡಿ ಇನ್ನೊಂದ್ಸಲಿ ಕಲ್ಟಿವೇಟ್ರಲ್ಲಿ ಕದಲಿಸ್ಬಿಟ್ಟು ನೆಲನ ಅದಾದ ನಂತರ ಮುಂದಿನ ಪ್ರಕ್ರಿಯೆಗಳನ್ನ ಸ್ಟಾರ್ಟ್ ಮಾಡಬೇಕಾಗ್ತದೆ. ಮುಂದಿನ ಪ್ರಕ್ರಿಯೆ ಅಂದಾಗ ನಿಮಗೆ ಗೊತ್ತಿರುತ್ತೆ, ರೋಟೋವೇಷನ್ ಆದಮೇಲೆ ಐದನೇಗಳು ಹಾಕಿದ್ದಾಗ ಟ್ಯಾಕ್ಟ್ರಿಗಳು ಗೊಬ್ಬರಗಳು ಹಾಕ್ಕೊಂಡು ಒಳಗಡೆ ದೂರಕ್ಕೂ ಕಷ್ಟ ಆಗ್ತದೆ. ರೋಟೋವೇಷನ್ ಆದಮೇಲೆ ಏನಪ್ಪ ಅಂತ ಹೇಳಿದ್ರೆ ಕೆಲವೊಬ್ಬರು ಗೊಬ್ಬರ ಹೊಡಿತಾರೆ. ಗೊಬ್ಬರ ಹೊಡೆದ್ಬಿಟ್ಟು ಲ್ಯಾಂಡಿಗೆಲ್ಲ ಚೆಲ್ಲೋರು ಇರ್ತಾರೆ, ಬೆಡ್ಗೆ ಹಾಕೋರು ಇರ್ತಾರೆ. ಸೊ ಇದರಲ್ಲಿ ಬಂದು ಚಾಯ್ಸ್ ಬಂದು ನಿಮ್ಮದಾಗಿರ್ತದೆ. ಯಾಕಪ್ಪ ಅಂತ ಹೇಳಿದ್ರೆ ಕೆಲವೊಬ್ಬರು ಲ್ಯಾಂಡೆಲ್ಲ ಚೆಲ್ಲಿ ಗೊಬ್ಬರನೇ ಯಾಕೆ ವೇಸ್ಟ್ ಮಾಡಬೇಕು ಅನ್ನೋರು ಏನು ಮಾಡ್ತಾರೆ, ಬೆಡ್ಡಿಗೆ ಕೊಟ್ಬಿಟ್ಟು ಆಮೇಲೆ ಅದ್ರ ಮೇಲೆ ಮಣ್ಣು ಹಾಕ್ಕೊಂಡು ಇದು ಮೂಟೆ ಗೊಬ್ಬರ ಕೊಟ್ಬಿಟ್ಟು ಮಣ್ಣು ಹಾಕ್ಕೊತಾರೆ. ಕೆಲವೊಬ್ರು ಏನಪ್ಪ ಅಂತ ಹೇಳಿದ್ರೆ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನೆಲಕ್ಕೆಲ್ಲ ಕೊಟ್ಟು ಇದು ಮಾಡ್ಕೊತಾರೆ. ರೋಟೋವೇಷನ್ ಆದಮೇಲೆ ನೆಲಕ್ಕೆಲ್ಲ ಗೊಬ್ಬರ ಎಲ್ಲ ಚೆಲ್ಲಿದಾದಮೇಲೆ ಮತ್ತೆ ಇನ್ನೊಂದ್ಸಲಿ ರೋಟೋವೇಷನ್ ಮಾಡಿ ಒಂದು ಸ್ವಲ್ಪ ಲೆವೆಲ್ ಮಾಡ್ಕೊಂಡು ನೀಟಾಗಿ ಆಮೇಲೆ ಬೆಡ್ ಮಾಡುವಂಥ ಪ್ರಕ್ರಿಯೆ. ಬೆಡ್ ಮಾಡುವಂಥ ಪ್ರಕ್ರಿಯೆಗೆ ಬಂದಾಗ ನಿಮಗೆ ಗೊತ್ತೇ ಇರ್ತದೆ, ಬರೀ ತಿಪ್ಪೆ ಗೊಬ್ಬರ ಮಾತ್ರ ಕೊಟ್ಟರೆ ಸಾಕಾಗಲ್ಲ, ಇದಕ್ಕೆ ಬೇಕಾಗಿರುವಂಥ ಮೂಟೆ ಗೊಬ್ಬರಗಳನ್ನ ಕೆಲವೊಂದು ಕೊಡಬೇಕಾಗ್ತದೆ. ಮೂಟೆ ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ನಿಮಗೆ ಗೊತ್ತಿರುತ್ತೆ, 10-26 ಬಳಕೆ ಮಾಡ್ತಾರೆ, DAP ಬಳಕೆ ಮಾಡ್ತಾರೆ. ಇದ್ರ ಜೊತೆಗೆ ಬರೀ ಅಷ್ಟನ್ನು ಮಾತ್ರ ಹಾಕ್ಕೊಂಡ್ರೆ ನಿಮಗೆ ಗಿಡ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಅದ್ರ ಜೊತೆಗೆ ಉಂಗೆ ಹಿಂಡಿಗಳು, ಬೇವಿನ ಹಿಂಡಿ, ಮೈಕ್ರೋ ನ್ಯೂಟ್ರಿಯೆಂಟ್ ಲಘು ಪೋಷಕಾಂಶ ಅನ್ನೋದು ಪ್ರತಿಯೊಂದು ಬೆಳೆನಲ್ಲೂ ಪ್ರಮುಖ ಪಾತ್ರ ವಹಿಸುತ್ತೆ. ಸುಮಾರು ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ ಲಘು ಪೋಷಕಾಂಶಗಳನ್ನ ಯೂಸ್ ಮಾಡಿರಿ ಯೂಸ್ ಮಾಡಿರಿ ಅಂತ ಹೇಳ್ಬಿಟ್ಟು. ಯಾಕಪ್ಪ ರೀಸನ್ ಅಂತ ಹೇಳಿದ್ರೆ ಫ್ರೂಟ್ ಸೆಟ್ಟಿಂಗ್ ಟೈಮ್ ಏನಿರ್ತದೆ, ಕಾಯಿ ಕಚ್ಚೋ ಟೈಮಲ್ಲಿ ಮತ್ತು ಗಿಡದ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಗಿಡ ಸ್ಮೂತಾಗಿ ಬರೋದಕ್ಕೆಲ್ಲ ಹೆಲ್ಪ್ ಮಾಡುತ್ತೆ. ಸೊ ಅದಕ್ಕೆ ಲಘು ಪೋಷಕಾಂಶಗಳು. ಇನ್ನು ಉಳಿದಂಗೆ ನಿಮಗೆ ಬೇಕಾಗಿದ್ದರೆ ಟ್ರೈಕೋಡರ್ಮಾ ಸುಡೋಮೋನಾಸ್ ಗೊತ್ತಲ್ವಾ, ನೀವು ಕೊಟ್ಟಿಗೆ ಗೊಬ್ಬರ ಜೊತೆ ಮಿಕ್ಸ್ ಮಾಡಿ ಕೊಡಬೇಕು. ಕೊಟ್ಟರೆ ಏನಾಗುತ್ತೆ, ನೆಲದಲ್ಲಿರುವಂಥ ನೆಮಿಟೋಡ್ ಪ್ರಾಬ್ಲಮ್ಸು ಒಂದು ಸ್ವಲ್ಪ ಕಡಿಮೆ ಆಗುತ್ತೆ, ಗಿಡ ಸಾಯೋದು ಸ್ವಲ್ಪ ಕಡಿಮೆ ಆಗುತ್ತೆ.
ವೇಸ್ಟ್ ಫಂಗಸ್ ಎಲ್ಲ ಅದು ಸಾಯಿಸಾಕುತ್ತೆ. ಅದು ಬಂದು ನಿಮಗೆ ಗೊತ್ತೇ ಇರುತ್ತೆ, ಜೈವಿಕ ಶಿಲೀಂಧ್ರ ಅಂತ ಏನೋ ಕರೀತಾರೆ. ಅದು ಟ್ರೈಕೋಡರ್ಮಾ ಸುಡೋಮೋನಾಸು ನೀವು ಕೊಟ್ಟಿಗೆ ಗೊಬ್ಬರ ಜೊತೆ ಮಿಕ್ಸ್ ಮಾಡಿ ಕೊಟ್ಬಿಡ್ಬೋದು. ಅದಾದಮೇಲೆ ಮೂಟೆ ಗೊಬ್ಬರಗಳನ್ನ ಇಷ್ಟು ಕೊಡಬೇಕು. DAP 10-26 ಬೇಕಾಗಿದ್ದರೆ ಎಕರೆಗೆ ಬಂದು ಪ್ರಮಾಣ ಬಂದು ಇದಿರೋದು 80 kg ಇದೆ. ನೀವು ಎರಡೆರಡು ಮೂಟೆ ಹಾಕ್ಕೊಬೋದು. 2 ಮೂಟೆ DAP, ಒಂದು 2-3 ಮೂಟೆ ಇದು, ಒಂದು 4 ಮೂಟೆ ಹೊಂಗೆ ಹಿಂಡಿ, ಒಂದು 2 ಮೂಟೆ ಬೇವಿನ ಹಿಂಡಿ, ಮೈಕ್ರೋನ್ಯೂಟ್ರಿಯೆಂಟ್ಸು ಎಕರೆಗಾದರೆ ಒಂದು 20 kg ಅಷ್ಟು ಮೈಕ್ರೋನ್ಯೂಟ್ರಿಯೆಂಟ್ಸು, ಇದನ್ನೆಲ್ಲ ಒಟ್ಟಾರೆ ಮಿಕ್ಸ್ ಮಾಡಿ ಇನ್ಯಾವುದಾದ್ರೂ ಆರ್ಗ್ಯಾನಿಕ್ ಗೊಬ್ಬರ ಏನಾದರೂ ಸಿಕ್ಕಿದ್ರೆ ನಿಮ್ಗೆ ಬೇಕಾದರೆ ಇದು ಸಿಗ್ತದೆ, DNP ಅಂತ ಸಿಗುತ್ತೆ, ಇದರಲ್ಲಿ ಕ್ರಯಾಜನ್ ಅವ್ರದ್ದು ಮೇ ಬಿ ಸೊಸೈಟಿಗಳಲ್ಲಿ ಸಿಗ್ತದೆ. ಇಂಥವನ್ನೆಲ್ಲ ಮೂಟೆ ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ಇದನ್ನೆಲ್ಲ ತಗೊಬೇಕು. ಉಳುಮೆ ಆಯಿತು, ನಾಟಿ ಗೊಬ್ಬರ ಆಯಿತು, ಮೂಟೆ ಗೊಬ್ಬರ ಆಯಿತು. ಇನ್ನು ನೆಕ್ಸ್ಟ್ ವಿಚಾರಕ್ಕೆ ಬಂದಾಗ ಬೆಡ್ಡು ಎಷ್ಟು ಅಂತರಕ್ಕೆ ಮಾಡ್ಕೊಬೇಕಪ್ಪ ಅನ್ನೋದು ಒಂದು ಕೆಲವರಲ್ಲಿ ತುಂಬಾ ವ್ಯತ್ಯಾಸಗಳನ್ನ ನಾನು ಕೇಳ್ಪಟ್ಟಿದ್ದೀನಿ. ಕೆಲವೊಬ್ಬ ರೈತರು 4 ಅಡಿಗೆ ಹಾಕಿರ್ತಾರೆ, ಕೆಲವೊಬ್ಬರು 5 ಅಡಿಗೆ ಹಾಕ್ತಾರೆ, 4.5 ಅಡಿಗೆ ಹಾಕ್ತಾರೆ. ಈ ಥರ ಎಲ್ಲ ಸುಮಾರು ಥರ ರೈತರು ಸುಮಾರು ಥರ ಎಲ್ಲ ಹಾಕ್ತಾರೆ. ಪ್ರಮುಖವಾಗಿ ಟೊಮೊಟೊ ಗಿಡದಲ್ಲಿ ಏನಪ್ಪ ಅಂದರೆ ಗಾಳಿ ವಾತಾವರಣ ತುಂಬ ಚೆನ್ನಾಗಿದ್ದಷ್ಟು ಫಸಲು ಚೆನ್ನಾಗಿ ಕಚ್ತದೆ. ಅದಕ್ಕೆ ಸ್ಟ್ಯಾಂಡರ್ಡಾಗಿ ಬೆಳೆಯುವಂಥ ದೊಡ್ಡ ರೈತರೆಲ್ಲ ಏನಪ್ಪ ಮಾಡ್ತಾರೆ ಅಂತ ಹೇಳಿದ್ರೆ, ನಾರ್ಮಲಾಗಿ ನಿಮಗೆ 5.5ರಿಂದ 6 ಅಡಿಗೆ ಬೆಡ್ನ ಮಾಡ್ಕೊತಾರೆ ದೊಡ್ಡ ದೊಡ್ಡ ರೈತರು. ಪುಟ್ಟ ರೈತರು ಏನಪ್ಪ ಅಂತ ಹೇಳಿದ್ರೆ ಸಸಿ ಜಾಸ್ತಿ ಕೂತ್ಕೊಳ್ಳೋದಿಲ್ಲ ಅಂತ ಹೇಳ್ಬಿಟ್ಟು ಹತ್ತತ್ರ ಹಾಕ್ಬಿಡ್ತಾರೆ. ಹತ್ತತ್ರ ಹಾಕ್ಬಿಟ್ರೆ ಏನಾಗುತ್ತೆ, ಫ್ರೂಟ್ ಸೆಟ್ಟಿಂಗ್ ಅನ್ನೋದು ತುಂಬಾ ಆಗೋದಿಲ್ಲ. ಆದ ಕಾರಣ ಏನು ಮಾಡಬೇಕು, 5ರಿಂದ 6 ಅಡಿವರೆಗೂ ಅಂತರದಲ್ಲಿ ಸಾಲಿಂದ ಸಾಲಿಗೆ ಅಂತರ 5ರಿಂದ 6 ಅಡಿ ಕೊಡಬೇಕು. ಅದಾದ ನಂತರ ಸಸಿಯಿಂದ ಸಸಿ ಅಂತರಕ್ಕೆ ಬಂದಾಗ ಕೆಲವೊಬ್ರು ಒಂದೊಂದು ಅಡಿಗೆ ಒಂದೊಂದು ಸಸಿ ಹಾಕ್ಬಿಟ್ಟಿರ್ತಾರೆ. ಒಂದೊಂದು ಅಡಿಗೆ ಒಂದೊಂದು ಸಸಿ ಹಾಕ್ಬಿಟ್ರೆ ಇವಾಗ ಏನಾಗುತ್ತೆ, ಈ ಗಿಡ ಎಲ್ಲ ಎರಡು ಕೂಡ್ಕೊಂಡ್ಬಿಡ್ತಪ್ಪ. ಇವೆಲ್ಲ ಬಂದು ಒಂದು ಅಡಿಗೆ ಹತ್ರ ಇದ್ರೆ ಎಲ್ಲ ಹಿಂಗೆ ಕೂಡ್ಕೊಂಡ್ಬಿಡ್ತದೆ. ಕೂಡ್ಕೊಂಡಾಗ ಈ ಏನಾಗುತ್ತೆ, ಈ ಫಸಲು ಏನಿರ್ತದೆ, ಈ ಫಸಲು ಹಿಡೀತದ, ಇಲ್ಲಿ ಒಳಗಡೆ ಹೋಗ್ಬಿಟ್ಟು ನೆರಳಲ್ಲಿ ಹಿಂಗೆ ಸೇರ್ಕೊಂಡ್ಬಿಟ್ರೆ ಹಿಡಿಯೋದಿಲ್ಲ. ಅವಾಗ ಏನಾಗುತ್ತೆ, ನಮಗೆ ಈಲ್ಡ್ ಅನ್ನೋದು ನಾವು ಅಂದ್ಕೊಂಡಷ್ಟು ಸಿಗೋದಿಲ್ಲ. ಅದಕ್ಕೆ ಏನು ಮಾಡಬೇಕು, ಗಿಡದಿಂದ ಗಿಡಕ್ಕೆ 1.5ರಿಂದ 2 ಅಡಿ ಅಂತರ ಇರಬೇಕು, ಸಾಲಿಂದ ಸಾಲಿಗೆ 5ರಿಂದ 6 ಅಡಿ ಅಂತರ ಇರಬೇಕು. ಇದು ಒಂದು ಸ್ಟ್ಯಾಂಡರ್ಡಾಗಿ ಒಂದು ಅಂತರ ಕೊಟ್ಟು ಮಾಡಿದ್ದೆ ಆದರೆ ತುಂಬಾ ಉಪಯುಕ್ತವಾಗಿರ್ತದೆ. ನೆಕ್ಸ್ಟ್ ಈಗ ಏನಾಯಿತು, ಸಸಿಯಿಂದ ಸಸಿಗೆ ಇದೆಲ್ಲ ಸಾಲುಗಳು ಪಾಲುಗಳು ಎಲ್ಲ ಆಗೋಯ್ತು. ನೆಕ್ಸ್ಟ್ ವಿಚಾರಕ್ಕೆ ಹೋಗೋಣ. ನೆಕ್ಸ್ಟು ಡ್ರಿಪ್ ಪೈಪ್ ವಿಚಾರಕ್ಕೆ ಹೋಗೋಣ. ಡ್ರಿಪ್ ಪೈಪ್ ವಿಚಾರಕ್ಕೆ ಹೋದಾಗ ನಾರ್ಮಲಾಗಿ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಎಲ್ಲ ಬೇಕಾದರೆ ನೀವು ಸಿಂಗಲ್ ಡ್ರಿಪ್ ಲೈನು ಮಾಡ್ಕೊಂಬಿಟ್ರೆ ಏನೂ ತೊಂದರೆ ಇರೋದಿಲ್ಲ. ಅಥವಾ ನೀವು ಸಿಂಗಲ್ ಮಾಡ್ಕೊಂಡ್ರೂ ಅಷ್ಟೇ. ಈಗೇನಪ್ಪ ಅಂತ ಹೇಳಿದ್ರೆ ಡ್ರಿಪ್ ಪೈಪ್ಗಳು ವಿಧ ವಿಧವಾದ ಅಂತರಗಳಲ್ಲಿ ಬರ್ತದೆ. ನಿಮಗೆ 1.5 ಅಡಿಯಿಂದ ಸ್ಟಾರ್ಟ್ ಆಗಿದ್ದು 1.25 ಅಡಿಗೆ ಬಂತು, 1 ಅಡಿಗೆ ಬಂತು, 3/4 ಅಡಿಗೆ ಬಂತು. ಪೈಪು ನೀರು ಸುರಿಯುವಂಥ ಇದುಗಳು ಫಿಲ್ಟ್ರುಗಳು ಈಗ ಬಂದು ಅರ್ಧ ಅಡಿದು ಟ್ರೆಂಡಿಂಗಲ್ಲಿದೆ. ಬೇಗ ಬೆಡ್ ನೆನೆಬೇಕು, ಬೆಡ್ಡೆಲ್ಲ ನೀಟಾಗಿ ನೆನೆಬೇಕಂದ್ರೆ ಅರ್ಧ ಅಡಿದು ಹಾಕ್ಕೊಂತಾರೆ. ನಿಮಗೆ ಸೂಕ್ತ, ನಿಮ್ಮ ನೆಲಕ್ಕೆ ಮತ್ತು ನಿಮ್ಮ ನೀರಾವರಿಗೆ ಸೂಕ್ತವಾಗಿರುವಂಥ ಎಷ್ಟೆಷ್ಟು ದೂರಕ್ಕೆ ಬೇಕಾಗಿರುವಂಥ ಡ್ರಿಪ್ ಪೈಪ್ಗಳನ್ನ ನೀವು ಚೂಸ್ ಮಾಡ್ಕೊಬೋದು. ಇನ್ನು ಕೆಲವೊಬ್ಬ ರೈತರು ಏನು ಮಾಡ್ತಾರೆ, ಅಡ್ವಾನ್ಸಾಗಿ ಯೋಚನೆ ಮಾಡಿ ಎರಡೆರಡು ಡ್ರಿಪ್ ಪೈಪ್ನ ಎಳಿತಾರೆ. ಇದ್ರ ಕಾರಣ ಇಷ್ಟೇ, ಅಕಸ್ಮಾತ್ ಏನಾದರೂ ಅವರು ಬೋರ್ವೆಲ್ಸಲ್ಲಿ ಮಣ್ಣು ಗಿಣ್ಣು ಬರುವಂಥದ್ದು, ಗಲೀಜು ಜಾಸ್ತಿ ಬರುವಂಥದ್ದು ಇದ್ದರೆ ಡ್ರಿಪ್ಪು ಬ್ಲಾಕೇಜ್ ಅನ್ನೋ ತೊಂದರೆ ಇರ್ತದೆ. ಅಂಥ ರೈತರು ಏನು ಮಾಡ್ತಾರೆ, ಎರಡೆರಡು ಡ್ರಿಪ್ ಪೈಪ್ ಹಾಕ್ಬಿಡ್ತಾರೆ ಹುಷಾರು ಬಿದ್ದು. ಅದಾದಮೇಲೆ ಕೆಲವೊಬ್ಬ ರೈತರು ಸಿಂಗಲ್ಲೇ ಹಾಕ್ಕೊಂತಾರೆ, ನೀಟಾಗಿ ಅದರಲ್ಲೇ ಚೆನ್ನಾಗಿ ನೀರು ಹರಿತದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದು ಡ್ರಿಪ್ ಪೈಪ್ ವಿಚಾರಕ್ಕೆ ಆಯಿತು.
ನೆಕ್ಸ್ಟ್ ವಿಚಾರ ಬಂದು ಮಲ್ಚಿಂಗ್ ಪೇಪರ್ ವಿಚಾರಕ್ಕೆ ಬರೋಣ. ಮಲ್ಚಿಂಗ್ ಪೇಪರ್ ವಿಚಾರಕ್ಕೆ ಬಂದಾಗ ನೀವು ಗಮನಿಸಬೇಕಾಗಿರೋದು ನೋಡಿ, ಇದೆಲ್ಲ ಬಂದು ಒಂದು 25 to 30 micron ಇರುವಂಥ ಮಲ್ಚಿಂಗ್ ಪೇಪರ್ ಯೂಸ್ ಮಾಡೋದು ಉತ್ತಮ. ಮಲ್ಚಿಂಗ್ ಪೇಪರ್ ಹಾಕಿದ್ರೆ ಏನಪ್ಪ ಉಪಯೋಗ, ಸುಮ್ಮನೆ ಅದಕ್ಕೆ ಬೇರೆ ಅಷ್ಟು ದುಡ್ಡು ಹಾಕಬೇಕಲ್ಲ ಅಂತ ಸುಮಾರು ಜನ ರೈತರು ಹೇಳ್ತೀರಾ. ಅದಕ್ಕೆ ಹೇಳೋದು, ಮಲ್ಚಿಂಗ್ ಪೇಪರ್ ಹಾಕೋದ್ರಿಂದ ಏನಾಗುತ್ತೆ, ಇವಾಗ ನೋಡಿ ಈ ಬಿಸಿಲು ಯಾವ ರೇಂಜಿಗೆ ಕಾಯ್ತಾ ಇದೆ ಅಂದರೆ ಸುರಿ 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 ಅಂತ ಐತೆ. ಇವಾಗಲೇ ಇನ್ನೂ 10 ಗಂಟೆ ಕೂಡ ಆಗಿಲ್ಲ. ಇವಾಗ ಮಧ್ಯಾಹ್ನಕ್ಕೆ ಟೆಂಪ್ರೇಚರ್ ಎಷ್ಟಿರ್ತದೆ, ಇನ್ನೂ ಫೆಬ್ರವರಿಯಲ್ಲಿದ್ದೀರಿ, ಇನ್ನು ಮಾರ್ಚ್ ಏಪ್ರಿಲ್ ಎಲ್ಲಿದೆ? ಈ ಟೆಂಪ್ರೇಚರಲ್ಲಿ ಏನಾಗುತ್ತೆ ಹೇಳಿ? ಗಿಡ ಅಲ್ಲಿ ನಾವು ನೀರು ಬಿಡೋದೆಲ್ಲ ಎವಾಪ್ರೇಷನ್ನು ಫಾಸ್ಟಾಗಿರ್ತದೆ, ಬೇಗ ಇವಾಗ ಬಿಟ್ಟರೆ ಇನ್ನು ಸ್ವಲ್ಪ ಹೊತ್ತಿಗೆ ಆರೋಗ್ತದೆ. ಇಂಥ ತೊಂದರೆಗಳೆಲ್ಲ ನಿವಾರಣೆ ಆಗುತ್ತೆ. ಬೇರೆಗೆ ಬೇಕಾಗಿರುವಂಥ ತೇವಾಂಶ, ಮಾಯಿಶ್ಚರ್ ಅಂತ ಏನಂತ ಕರೀತಾರೆ, ಆ ತೇವಾಂಶನ ಕಾಪಾಡ್ಕೊಬೇಕಂತ ಹೇಳಿದ್ರೆ ಈ ಮಲ್ಚಿಂಗ್ ಶೀಟ್ ತುಂಬಾ ಉಪಯುಕ್ತವಾಗಿರುತ್ತದೆ. ಇನ್ನು ಇಲ್ಲೇನೋ ಇವಾಗ ಮಳೆಗಾಲ ಇಲ್ಲ, ಈ ಸೆಂಟ್ರಲ್ ಏನೋ ಕಳೆಗಳೇನೋ ಅಷ್ಟೊಂದು ಮೊಳೆಯೋದಿಲ್ಲ. ಇವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಈ ಗಿಡದ ಸುತ್ತ ಒಂದೊಂದು ಕಳೆಗಳು ಬರ್ತದೆ. ಇವಾಗ ನೀವು ಮಲ್ಚಿಂಗ್ ಪೇಪರ್ ಆಗಿಲ್ಲ ಅಂದರೆ ತ್ಯಾವ ಆಗಿರೋ ಕಡೆ ಎಲ್ಲ ಕಳೆ ಮಳ್ಕೊಂತದೆ. ಕಳೆನೇ ಅರ್ಧ ನಾವು ಕೊಟ್ಟಿರೋ ಸಾರನ್ನೆಲ್ಲ ತಿನ್ಕೊಂಬಿಟ್ರೆ ಬೆಳೆಗೆ ಎಲ್ಲಿಂದ ಸಿಗ್ತದೆ ಸಾರ? ಅವಾಗ ಈಲ್ಡ್ ಎಲ್ಲಿಂದ ಬರ್ತದೆ? ಅದೇ ಇಷ್ಟಿಷ್ಟು ಬೆಳೆ ಕೊಂಬೆಗಳ ಥರ ಬೆಳ್ಕೊಂತದೆ, ಗಿಡನೇ ಕಾಣಿಸಲ್ಲ ಒಂದೊಂದು ಕಡೆ. ಬರೀ ಟೊಮೊಟೊ ಗಿಡ ಅಂತ ಹೇಳ್ಬಿಟ್ಟು ಹಿಂಗೆ ಹೋಗಿ ಹುಡುಕ್ಬೇಕಾ ಹುಲ್ಲುಗಳಲ್ಲಿ, ಆ ಥರ ಎಲ್ಲ ಮಾಡಿರ್ತೀರಾ. ಅದೊಂದು ಗಮನ ಇಟ್ಕೊಳ್ಳಿ. ಕಳೆ ನಿಯಂತ್ರಣ, ತೇವಾಂಶ ಕಡಿಮೆ ನೀರಲ್ಲಿ ಜಾಸ್ತಿ ಲ್ಯಾಂಡ್ ಮಾಡ್ಬೋದು, ತೇವಾಂಶನ ಕರೆಕ್ಟಾಗಿ ಮೇಂಟೈನ್ ಮಾಡ್ತದೆ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಕೆಲವೊಂದು ಸೊಳ್ಳೆಗಳು, ಕೀಟಗಳು ಅವು ಇವು ಬರ್ತವೆ. ಇದೇನಾಗುತ್ತೆ, ಈ ಬಿಸಿಲು ಇದ್ರ ಮೇಲೆ ಬಿದ್ದಾಗ ಇದು ರಿಫ್ಲೆಕ್ಷನ್ಗೆ ಬಂದು ಇದರಲ್ಲಿ ಗಿಡದಲ್ಲೇ ಅಷ್ಟೊಂದು ಸೇರೋದಿಲ್ಲ, ಅದೊಂದು ಇದಾಗುತ್ತೆ. ಅತಿ ಮೀರಿ ಮಧ್ಯಾಹ್ನ ಟೈಮ್ ಏನಾದರೂ ಈ ಸೊಳ್ಳೆಗಳೇನಾದರೂ ಹಿಂಗೇನಾದರೂ ಹಿಂಗೆ ಅಡ್ಡಾಡ್ಕೊಂಡು ಬಂದು ಸುಯಿ ಅಂತ ಇದ್ರ ಮೇಲೆ ಹೋಯ್ತಂದ್ರೆ ಮಧ್ಯಾಹ್ನ ಏನೋ ಬಿಸಿಗೆ ಕಾವಿರ್ತದೆ, ಅದ್ರ ಮೇಲೆ ಬಿದ್ದು ನಿಗ್ರೋಗ್ಬಿಡ್ತದೆ, ನಿಗರ್ಕೊಂಬಿಡ್ತದೆ ಈ ಅಂತ ಬಿಸಿಕ. ಸೊ ಇದೆಲ್ಲ ಒಂದು ಯೂಸಸ್ ಇದೆ ಮಲ್ಚಿಂಗ್ ಪೇಪರಿಂದ. ಇದು ಮಲ್ಚಿಂಗ್ ಪೇಪರ್ ವಿಚಾರ ಆಯಿತು. ನೆಕ್ಸ್ಟ್ ವಿಚಾರ ಬಂದು ಈಗ ತಳಿ ವಿಚಾರಕ್ಕೆ ಬರೋಣ. ತಳಿ ವಿಚಾರಕ್ಕೆ ಬಂದಾಗ ನೀವು ಗಮನದಲ್ಲಿ ಇಟ್ಕೊಬೇಕಾಗಿರೋದು, ಮಾರ್ಕೆಟ್ಗೆ ಒಂದೊಂದು ಮಾರ್ಕೆಟ್ಗೆ ಒಂದೊಂದು ತಳಿ ಸೂಕ್ತವಾಗಿರ್ತದೆ. ಕೆಲವೊಂದು ಮಾರ್ಕೆಟಲ್ಲಿ ಲೋಕಲ್ ಸೆಲ್ಲಿಂಗಿಗೆ ಕಲರು ಇನ್ನೊಂದು ಮತ್ತೊಂದು ನೋಡ್ತಾರೆ. ಕೆಲವೊಂದು ಮಾರ್ಕೆಟಲ್ಲಿ ತುಂಬ ದೂರ ಪಾರ್ಸಲ್ ಕಳಿಸೋದಕ್ಕೆ ಅಲ್ಲೊಂದು ಇದನ್ನೆಲ್ಲ ನೋಡ್ತಾರೆ. ಇಷ್ಟೆಲ್ಲ ವಿಚಾರಗಳನ್ನ ನಾವು ತಲೆಯಲ್ಲಿ ಇಟ್ಕೊಂಡು ತಳಿನ ಚೂಸ್ ಮಾಡಬೇಕಾಗುತ್ತೆ. ಇವಾಗ ಕೋಲಾರ ಮಾರ್ಕೆಟ್ಗೆ ಹೋದಾಗ ಸುಮಾರು ಮಂಡಿಯವ್ರು ಹೇಳ್ತಾರೆ ಬಾಹೋ, Sahoo, jayaho ಇವೆಲ್ಲ ತುಂಬಾ ಚೆನ್ನಾಗಿರುವಂಥ ಇದು ಅಂತ ಹೇಳ್ಬಿಟ್ಟು. ಈಗ ಹೊಸದಾಗಿ ಬಂದಿರೋವಂಥ ಸೀಡ್ಸಲ್ಲಿ ಬಂದು ಅದ್ಯಾವುದದು ಏನು ಬಾಯಲ್ಲೇ ಐತೆ, ತಿರುಗ್ತಾ ಇಲ್ಲ ನನಗೆ, 33 ಅಂತೇನೋ ಬರ್ತದೆ, ಚಾಂಪ್ 33 ಅಂತ ಹೇಳ್ಬಿಟ್ಟು ಸ್ವಲ್ಪ ಪರವಾಗಿಲ್ಲ ಅಂತ ಅದನ್ನ ಹೇಳ್ತಾ ಇದ್ದಾರೆ.
Champ 33.
ಅಂಬರೀಷ ಹೇಳ್ತಾರೆ ತುಂಬ ಚೆನ್ನಾಗಿದೆ ಅಂತ. ಅದ್ರ ಜೊತೆಗೆ ಇನ್ನೊಂದಪ್ಪ 6242 ಹೇಳ್ತಾರೆ. ಮತ್ತು ಇನ್ನೊಂದು ಯಾವುದು ಅಂತ ಹೇಳಿದ್ರೆ ಅವಿರಾಜು. ಸೊ ಇದನ್ನೆಲ್ಲ ಪ್ರಮುಖವಾಗಿ ಪ್ರಿಫರ್ ಮಾಡ್ತಾರೆ ಈ ಕೋಲಾರ ಮಾರ್ಕೆಟಲ್ಲಿ ನಾವು ಗಮನಕ್ಕೆ ತಗೊಂಡಾಗ. ಈ ರೀತಿ ಇರೋವಾಗ ನಾವು ನಮ್ಮ ಮಾರ್ಕೆಟ್ಗೆ ಯಾವುದು ಸೂಕ್ತವಾಗಿರ್ತದೆ, ಕಾಯಿ ಮೆತು ಬರಬಾರ್ದು. ಕಾಯಿ ಬಂದಮೇಲೆ ಸುಮ್ಮನೆ ಏನೋ ಒಂದು ಹಾಕ್ಬಿಡ್ತೀರಿ, ಇವಾಗ ಕಾಯಿ ಗೊಂಚಲು ಗೊಂಚಲು ಇಷ್ಟಿಷ್ಟು ಬಿಟ್ಬಿಟ್ರೆ ನಮಗೆ ಪ್ರಯೋಜನ ಬರಲ್ಲ. ಅದು ಪಾರ್ಸಲ್ಗೆ ಹಾಕಿದಾಗ ತುಡಿಯೋಕ್ಕೆ ಕೆಪಾಸಿಟಿ ಇರಬೇಕು, ಆವಾಗಲೇ ಅದಕ್ಕೊಂದು ವ್ಯಾಲ್ಯೂ ಬರೋದು. ಇವಾಗ ಮಾರ್ಕೆಟಲ್ಲಿ ಎತ್ಕೊಂಡು ಹೋಗಿ ಹಾಕಿರ್ತೀರ, ನಂದು 50 ಬಾಕ್ಸ್ ಇರ್ತದೆ, ನಿಮ್ದು 70 ಬಾಕ್ಸ್ ಇರ್ತದೆ. ನಿಮ್ಮದು ಕಾಯಿ ಮೆತ್ತಗಿರ್ತದೆ, ನಂದು ಕಾಯಿ ಗಟ್ಟಿ ಇರ್ತದೆ. ಅವಾಗ ಯಾವುದನ್ನ ಚೂಸ್ ಮಾಡ್ಕೊತಾರೆ? ಪಾರ್ಸಲ್ಗೆ ಯಾವ್ದು ಸೂಕ್ತವಾಗಿರ್ತದೋ ಆ ಟೊಮೊಟೊನೇ ಅವ್ರು ಚೂಸ್ ಮಾಡ್ಕೊಳ್ಳೋದು. ಪಾರ್ಸಲ್ಗೆ ನಂದು ಎತ್ಕೊತಾರೆ, ನಂದಕ್ಕೆ ಬೆಲೆ ಎಷ್ಟು ಕೊಡ್ತಾರೆ? ನಂದಕ್ಕೆ 1000 ಕೊಡ್ತಾರೆ, ನಿಮ್ದಕ್ಕೆ 600 700 ಕೊಡ್ತಾರೆ. ನಮ್ಮದಕ್ಕೂ ನಿಮ್ಮದಕ್ಕೂ ಬಾಕ್ಸಲ್ಲಿ ವ್ಯತ್ಯಾಸ ಆಗಿರ್ಬೋದು ಹೊರತು ಇದರಲ್ಲಿ ಪ್ರೈಸಲ್ಲಿ ಬಂದು ನಂದೇ ಟಾಪಲ್ಲಿ ಇರ್ತದೆ. ಸೊ ನಂದೇ ಅಂತ ನಾನಲ್ಲ, ನಾನು ಹಾಕಿಲ್ಲ ಬೆಳೆ ಇವಾಗ, ಇರಲಿ, ಇದನ್ನು ಒಂದು ತಿಳುವಳಿಕೆಗಾಗಿ ಕೊಡ್ತಾ ಇರೋದು. ಇದೊಂದು ಇದಾಯಿತು. ತಳಿ ವಿಚಾರಕ್ಕೆ ಬಂದಾಗ ನಿಮ್ಮ ಮಾರ್ಕೆಟ್ಗಳಿಗೆ ಸೂಕ್ತವಾಗಿರೋ ತಳಿನ ನೀವು ಆಯ್ಕೆ ಮಾಡ್ಕೊಬೇಕು. ನೆಕ್ಸ್ಟು ಇದೆಲ್ಲ ಆದಮೇಲೆ ಪ್ರಮುಖವಾಗಿ ಏನಪ್ಪ ಅಂದರೆ ಸಸಿ ಅಂಟಿಸೋದು ತೊಂದರೆ ಇರ್ತದೆ ಬೇಸಿಗೆನಲ್ಲಿ ಮಾಡೋರು. ಇವಾಗೇನೋ ಸ್ವಲ್ಪ ಕೋಲ್ಡ್ ವಾತಾವರಣ ಇತ್ತು, ಏನು ತೊಂದರೆ ಇಲ್ದಿರ ಈಗೆಲ್ಲ ಸಸಿಗಳೆಲ್ಲ ನೀಟಾಗಿ ಅಂಟ್ಕೊಂಡಿದೆ. ಈ ಪ್ಲಾಟ್ ನೋಡೋದಾದ್ರೆ ನೀವು ಗಮನಿಸ್ಬೋದು, ಏನು ತೊಂದರೆ ಇಲ್ಲ, ಎಲ್ಲೂ ಸಸಿ ಹೋಗಿರೋಂಥ ತೊಂದರೆಗಳೇನಿಲ್ಲ. ಇನ್ನು ಬೇಸಿಗೆ ವಿಚಾರಕ್ಕೆ ಬಂದಾಗ ತುಂಬಾ ತೊಂದರೆ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಬಿಸಿಕ ಈ ಪೇಪರ್ ಹಾಕಿರ್ತೀರಿ, ಪೇಪರ್ ಹತ್ರ ಬಂದು ಏನಾಗುತ್ತೆ, ಈ ಸುತ್ತ ಏನಿರ್ತದೆ ಕಾವುಕ ಏನಾಗುತ್ತೆ, ಕಾಂಡದ ಹತ್ರ ಒಂಥರ ಮೆತ್ತಕ್ಕೆ ಹೋಗ್ಬಿಟ್ಟು ಬಿದೋಗ್ಬಿಡ್ತದೆ ಸಸಿ. ಅವಾಗ ಏನಾಗ್ತದೆ, ಆ ಬಿಸಿಕ ಸಸಿಗಳು ಹೋಗ್ಬಿಟ್ರೆ ಯಾವಾಗ ತಗೊಂಬಂದು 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 ಉಣ್ಕೊಂಡೇ ಇದ್ಬಿಟ್ರೆ ಆಗ್ತದ, ಬೆಳೆಗಳು ಆಗೋದಿಲ್ಲ. ಅಂಥ ಟೈಮಲ್ಲಿ ಬಂದು ಪೇಪರ್ ಗ್ಲಾಸ್ಗಳನ್ನ ಯೂಸ್ ಮಾಡ್ಕೊಬೋದು. ಇದೊಂದು ನಿಮಗೆ ಮುಖ್ಯವಾದ ಇದು. ಮತ್ತು ಬೆಳವಣಿಗೆ ಹಂತದಲ್ಲಿ ಯಾವತ್ತೂ ಅಷ್ಟೇ ಬೇಸಿಗೆದಲ್ಲಿ ವೈರಸ್ ಯಾವುದೋ ಒಂದು ಗಿಡಕ್ಕೆ ಬರ್ತದೆ. ನೀವು ಗಮನಿಸ್ರಿ ನೋಡಿ, ಈ ಇಷ್ಟು ಪ್ಲಾಟ್ಗೆ ಒಂದು ಗಿಡಕ್ಕೆ ಬಂದಿದೆ, ಅದು ಟಾಸ್ಪೋ ವೈರಸ್ ಅಂತಾರೆ ಅದನ್ನು. ಆ ಟಾಸ್ಪೋ ವೈರಸ್ ಈ ಗಿಡಗಳನ್ನ ಸ್ವಲ್ಪ ಹುಷಾರಾಗಿ ನೋಡ್ಕೊಬೇಕಾಗುತ್ತೆ. ಈ ಗಿಡಗಳು ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಅದು ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಹೋಗುತ್ತೆ. ಈ ಗಿಡ ಬಂದು ಇನ್ಫೆಕ್ಟ್ ಆದಮೇಲೆ ನಿಧಾನಕ್ಕೆ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಇದರ ಕಾಂಡ ಅನ್ನೋದೇನಿದೆ ಹೋಗ್ಬಿಡ್ತದೆ. ಈಗ ಗಮನಿಸಿ, ಎರಡು ಗಿಡ ಇಲ್ಲಿ ಅಕ್ಕಪಕ್ಕದಲ್ಲಿ ಹೋಗ್ಬಿಟ್ಟಿದೆ. ಇಂಥ ಗಿಡಗಳು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನಿಮಗೆ ಕಂಡು ಬಂದಾಗ ಏನು ಮಾಡಬೇಕು, ನೀಟಾಗಿ ಈ ಕಟ್ ಮಾಡಿಬಿಟ್ಟು ಗಿಡಗಳನ್ನ ಎಲ್ಲೂ ಈ ಬೇರೆ ಗಿಡಗಳಿಗೆಲ್ಲ ಟಚ್ ಮಾಡಿದ್ರೆ ಸೀದಾ ತಗೊಂಡೋಗಿ ಬೇರೆ ಕಡೆ ಬಿಸಾಕ್ಬಿಡ್ಬೇಕು. ಸೊ ಇದೊಂದು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಕಂಟ್ರೋಲಲ್ಲಿ ಇಟ್ಕೊಬೇಕು. ಮತ್ತು ಇಲ್ಲಿ ನೋಡಿ, ಈ ಲೈನಲ್ಲಿ ಒಂದು 2-3 ಗಿಡ ಆ ರೀತಿ ಆಗಿದೆ, ಗಮನಿಸಿ ಇಲ್ಲಿ. ಅದಕ್ಕೆ ಇದನ್ನು ವೈರಸ್ಸು, ಇದು ಟಾಸ್ಪೋ ವೈರಸ್ ಅಂತಾರೆ. ಇನ್ನು ನಿಮ್ಗೆ ಗೊತ್ತಿರುತ್ತೆ ಲೀಫ್ ಕರ್ಲ್ ವೈರಸ್ ಅಂತ, ಎಲೆಗಳು ಹಿಂಗೆ ಸುತ್ತಾಕ್ಕೊಂಡಿರ್ತದೆ. ಅಂಥ ವೈರಸ್ ಇರುವಂಥ ಗಿಡಗಳು ಇಲ್ಲಿ ಯಾವುದು ನಮಗೆ ಕಣ್ಣಿಗೆ ಕಾಣಿಸಿಲ್ಲ, ಅದೊಂದಿರ್ತದೆ. ಮತ್ತು ಮೊಸಾಯಿಕ್ ವೈರಸ್ ಅಂತೇನೋ ಹೇಳ್ತಾರೆ, ಅಂದರೆ ಈ ಎಲೆಗಳ ಮೇಲೆಲ್ಲ ಬಂದು ಅರಿಶಿನ ಥರ ಬರ್ತದೆ. ಈ ಎಲ್ಲ ಒಂದು ವೈರಸ್ಗಳ ಲಕ್ಷಣಗಳು ಪ್ರಾಥಮಿಕ ಹಂತದಲ್ಲಿ ನಿಮಗೆ ಇದಕ್ಕೆ ಬಂದಾಗ ನೋಟಿಸ್ ಮಾಡಿದಾಗ ಅದಕ್ಕೆ ಬೇಕಾಗಿರೋಂಥ ಪ್ರಿಕಾಷನ್ಸು ಪಕ್ಕ ತಗೊಳ್ಳಿ. ಮತ್ತು ಇದು ಬಂದು ಒಂದು ಗಿಡದಿಂದ ಒಂದು ಗಿಡಕ್ಕೆ ಅದೇ ಎಗರ್ಕೊಂಡು ಎಗರ್ಕೊಂಡು ಹೋಗೋದಿಲ್ಲ, ನಾನು ಈ ಗಿಡಕ್ಕೆ ಬರ್ತೀನಿ, ನಾನು ಆ ಗಿಡಕ್ಕೆ ಬರ್ತೀನಿ ಅಂತ. ಅದು ಬಂದು ಇದರಲ್ಲಿ ಒಂದು ಕೀಟ ಇರ್ತದೆ, ಅದು ಬಂದು ಇದರಲ್ಲಿ ಮೇಯ್ದ್ಬಿಟ್ಟು ಹೋಗಿ ಈ ಗಿಡಕ್ಕೆ ಮೇಯ್ತದೆ, ಆಮೇಲೆ ಈ ಗಿಡಕ್ಕೆ ಇನ್ಫೆಕ್ಟ್ ಆಗ್ತದೆ, ಅದು ಇಲ್ಲಿಂದ ಇನ್ನೊಂದು ಗಿಡಕ್ಕೆ ಹೋಗ್ತದೆ. ಈ ರೀತಿ ಆದಾಗ ಏನಾಗುತ್ತೆ, ಒಂದೊಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಇದೊಂದು ಮುಖ್ಯವಾದ ವಿಚಾರ. ರಸ ಇರೋ ಕೀಟಗಳನ್ನ ನೀಟಾಗಿ ಹತೋಟಿಲಿ ಇಟ್ಕೊಬೇಕು. ಮುಖ್ಯವಾಗಿ ಬಿಳಿ ನೊಣ, ವೈಟ್ ಫ್ಲೈ ಅನ್ನೋದೇನಿದೆ ಅದರಿಂದನೇ ಈ ವೈರಸ್ ಜಾಸ್ತಿ ಹರಡೋದು ಅಂತಾರೆ, ಅದನ್ನು ಮುಖ್ಯವಾಗಿ ಕಂಟ್ರೋಲಲ್ಲಿ ಇಟ್ಕೊಬೇಕು. ಇದಿಷ್ಟು ಒಂದು ಬೇಸಿಕ್ ಮಾಹಿತಿ. ಇನ್ನಷ್ಟು ಮಾಹಿತಿಗಳು ಮುಂದೆ ಮುಂದಕ್ಕೆ
ಡ್ರಂಚಿಂಗ್ ಡ್ರಂಚಿಂಗ್
ಇನ್ನು ಪ್ರಮುಖವಾಗಿ ಇಷ್ಟೆಲ್ಲ ಮಾಹಿತಿ ಆದಮೇಲೆ ಇನ್ನೊಂದು ವಿಚಾರ ಇರ್ತದೆ, ಸಸಿಗಳು ಕಾಂಡ ಕೊಳೆ ರೋಗ ಬರ್ತದೆ. ವಿಲ್ಟ್ ಪ್ರಾಬ್ಲಮ್ ಇದ್ದರೆ ಆ್ಯಕ್ಚುಲಿ ನಾವು ನೆಲದಲ್ಲಿ ವಿಲ್ಟ್ ಪ್ರಾಬ್ಲಮ್ ಇದ್ದರೆ ಅದಕ್ಕೆ ಸೊಲ್ಯೂಷನ್ಗಳು ಏನು ಅಂಥದ್ದು ಇಲ್ಲ, ಗಿಡಗಳು ಹೋಗ್ತಾನೆ ಇರ್ತವೆ, ಅದೊಂದು ಗಮನದಲ್ಲಿ ಇಟ್ಕೊಳ್ಳಿ. ವಿಲ್ಟ್ ಪ್ರಾಬ್ಲಮ್ ಬಿಟ್ಟು ಕಾಂಡ ಕೊಳೆ ರೋಗ ಅಂತ ಹೇಳಿದ್ರೆ ತೇವಾಂಶ ಜಾಸ್ತಿಯಾಗಿ ಒಳಗಡೆ ಅಬೇಕ ಇದಾಗಿ ಕಾಂಡ ಕೊಳ್ತೋಗ್ಬಿಡ್ತದೆ. ಅಂಥ ಒಂದು ಸ್ಟಾರ್ಟಿಂಗಲ್ಲಿ ಬಂದು ನೀವು ಒಂದು 8ರಿಂದ 12 ದಿನದ ಒಳಗಡೆ ಒಂದು ಬೇಕಾದರೆ ಡ್ರಿಂಚಿಂಗ್ ಕೊಟ್ಕೊಬೋದು. ನಿಮಗೆ ಗೊತ್ತಿರುತ್ತಲ್ಲ, ನಾರ್ಮಲ್ಲಾಗಿ ವಾರ್ಡನ್ ಅಂತ ಬರ್ತದೆ, 3 ಮಿಕ್ಸ್ ಇರ್ತದೆ, ಥಯಾಮೆಥಾಕ್ಸಮ್ಮು, ಅದು ಅಸಾಕ್ಸಿಸ್ಟ್ರಾಬಿನ್ನು ಮತ್ತು ಥಯೋಫೋನೆಟ್ ಮೀಥೈಲ್ ಅಂತ 3 ಮಿಕ್ಸ್ ಇರ್ತದೆ. ವಾರ್ಡನ್ ಇದೆ ಅಥವಾ ಇದಿದೆ, ಎಲೆಕ್ಟ್ರಾನ್ ಅಂತ ಇದೆ, ಸುಮಾರು ಕಂಪ್ನಿಗಳಿರ್ತವೆ. ಡ್ರಿಂಚಿಂಗ್ ಅಂತ ಹೇಳಿದ್ರೆ ಕೊಡ್ತಾರೆ. ಅದು ಒಂದು ಡ್ರಿಂಚಿಂಗ್ ಕೊಟ್ಟಿದ್ದೆ ಆದರೆ ಪ್ರಾಥಮಿಕ ಹಂತದಲ್ಲಿ ಕಾಂಡ ಕೊಳೆ ರೋಗ ಇಂಥದನ್ನೆಲ್ಲ ಸೇಫಾಗಿ ಇಟ್ಕೊಬೋದು. ಇನ್ನೊಂದು ನೆಕ್ಸ್ಟ್ ಡ್ರಿಂಚಿಂಗ್ ವಿಚಾರಕ್ಕೆ ಬಂದಾಗ ನೀವು ಬೇಕಾಗಿದ್ದರೆ ಒಂದು 15ರಿಂದ 20 ದಿನ, 25 ದಿನದೊಳಗಡೆ ಇನ್ನೊಂದು ಡ್ರಿಂಚಿಂಗ್ ಕೊಟ್ಕೋಬೋದು. ನೀವು ಮೆಟ್ಲಾಕ್ಸಿಲ್ 35% ಕೊಡ್ಬೋದು. ಇನ್ನು ಅದಕ್ಕಿಂತ ಅಡ್ವಾನ್ಸ್ ಆಗಿರೋದೆಲ್ಲ ಇದ್ದಾವೆ, ಜೆಲೋರಾ ಇದೆ, ಎಂತೆಂಥವೋ ಇದ್ದಾವೆ ಪ್ರಾಡಕ್ಟ್ಗಳು. ನಾವು ನಮ್ಮ ಬೆಳೆಗೆ ನಮ್ಮ ದುಡ್ಡಿಗೆ ಅನುಗುಣವಾಗಿ ಇದನ್ನೆಲ್ಲ ನೋಡ್ಕೊಬೇಕು. ಇದು ಒಟ್ಟಾರೆ ಒಂದು ಬೇಸಿಕ್ ಒಂದು ಸ್ಟಾರ್ಟಿಂಗಲ್ಲಿ ನಾವು ಮಾಡಬೇಕಾಗಿ ಇದು ತಿಳ್ಕೊಬೇಕಾಗಿರೋಂಥ ಪ್ರೊಸೀಜರ್ಸ್ ಎಲ್ಲ ಇವಾಗ ಹೇಳಿದ್ದೀನಿ. ಇನ್ನಷ್ಟು ಬಂದು ಪೆಸ್ಟಿಸೈಡ್ಸು, ಗೊಬ್ಬರ, ಇನ್ನೊಂದು ಮತ್ತೊಂದು ವಿಚಾರಗಳು ಬಂದು ಮುಂದೆ ಒಂದೊಂದು ವಿಡಿಯೋ ಬರ್ತಾ ಇರ್ತದೆ. ಖಂಡಿತ ನಿಮ್ಮ ಸಪೋರ್ಟು ನಮ್ಮ ಮೇಲೆ ಇರಲಿ. ಇನ್ನಷ್ಟು ಚೆನ್ನಾಗಿರೋ ಕಂಟೆಂಟ್ಗಳನ್ನೆಲ್ಲ ಕೊಡ್ತಾ ಇರ್ತೀರಿ ನಿಮಗೋಸ್ಕರ. ಈ ಒಂದು ಪುಟ್ಟ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತಂದ್ರೆ, ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye bye from Raviraj.